Good morning, good afternoon, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವ್ಲಾಗ್ 12 ಗಂಟೆ ಮೇಲೆ ಆಫ್ಟರ್ನೂನೇ.
ಆಫ್ಟರ್ನೂನ್ ಆಗೋಯ್ತಾ ಅಲ್ಲೇ?
Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದ 12 ಗಂಟೆ,
12:30 ಅಲ್ಲೇ.
12:30. ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ, ಏನಕ್ಕೆ ರೆಡಿಯಾಗಿ ಕೂತ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ರೋಡಲ್ಲಿ ಹೋಗ್ತಾ ಹೇಳ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ಕಾಯ್ತೀರಿ, ಇಲ್ಲ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಈಗ ನಮ್ಮಮ್ಮ 12:30. ಈಗ ರೊಟ್ಟಿ ಆಮೇಲೆ ಎಂತ ತುಪ್ಪ ಹಾಕೊಂಡು ತಿಂಡಿ ತಿಂತವ್ರೆ, ರೆಡಿ ಆಗ್ತವ್ರೆ. ಅಲ್ಲಿ ಸೀರೆ ಉಟ್ಕೊಂಡು ರೆಡಿ ಆಗೋರೆ. ನಮ್ಮ ಅತ್ತೆನೂ ಬರ್ತಾರೆ. ಎಲ್ಲಿಗೆ ಹೋಗ್ತೀವಿ ಅಂತ ಅತ್ತೆ ಎಲ್ಲ ಕರೆಯೋದು ಅತ್ತೆ, ಆಗೋದು ಆಂಟಿ ನನಗೆ. ಒಂಥರ ಉಲ್ಟಂ ಪಲ್ಟ ನಾನು. ನಮ್ಮಮ್ಮಂಗೆ ಅತ್ತೆ, ನನಗೆ ಆಂಟಿ ಆಗಬೇಕು. ನಾನಾದರೆ ಅತ್ತೆ ಅತ್ತೆ ಅಂತ ರೂಢಿಯಾಗಿ ಅತ್ತೆ ಅಂತಲೇ ಕರೆಯೋದು. ಈಗ ಬನ್ನಿ ಹೋಗುವ. ಆಂಟಿ ಅಂದರೆ ಪೃಥ್ವಿರಾಮ. ಹೋಗುವ. ಆಯ್ತೇನಮ್ಮ, ಜಾಳ್ತೀನಮ್ಮ. ಈಗ ಬನ್ನಿ ಹೋಗೋಣ. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಎಲ್ಲಿಗೆ ಹೋಗ್ತೀನಿ ಅಂತ. ಕಾಯ್ತಾ ಇರಿ ಎಲ್ಲಿಗೆ ಹೋಗ್ತೀನಿ. ಫ್ರೆಂಡ್ಸ್, ಈಗ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಎಲ್ಲಿಗೆ ಹೋಗ್ತೀವಿ ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ.
ನಡ್ಕೊಂಡು ಹೋಗ್ದಲ್ಲಿ ಹಾರ್ಕೊಂಡು ಹೋಗಕ್ಕಾಗ್ತದ.
ನೋಡಿ ಫ್ರೆಂಡ್ಸ್, ಇದು ನಮ್ಮ Tumkur ಬಸ್ ಸ್ಟ್ಯಾಂಡು. ನಾವು ಯಾವ ಊರಿಗೆ ಹೋಗ್ಬೇಕು ಅಂದರೆ ನಮ್ಮ Tumkur ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೋಗಬೇಕು. ನೋಡಿ, ಇದು ನಮ್ಮ ಪೃಥ್ವಿರ ಅಮ್ಮ, ನಮ್ಮ ಆಂಟಿ.
ಗೌರಿ ಹಬ್ಬಕ್ಕೆ ಬಾಗ್ನ ಕೊಡ್ತಾವ್ರೆ 400 ಜನ. ಯಾರು? ಅದೇ ಸಮೃದ್ಧಿ ಸಿಲ್ಕ್ ಹೌಸ್ನವರು ಕೊಡ್ತಾವ್ರೆ. ಫೋನಾಗೆಲ್ಲ ವಿಡಿಯೋ ಹಾಕ್ತಾರೆ ಡೈಲಿ.
ನೋಡಿ ಫ್ರೆಂಡ್ಸ್, ನಾವು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗಿದ್ದು.
ಯಾರು ಕೇಳು.
ಕಾವ್ಯ, ಅಲ್ಲಿ ಎರಡು.
ಇದು ಬೇಡ ಬಿಡು. ಬೇಕಾ? ಸರಿ, ಇದೆರಡು.
ತಗೋ, ಅಲ್ಲಿ ಅಲ್ಲಿ ಇಕ್ಕೆ ಅಂತಲ್ವ ಹೇಳಿ ಒಂದು.
ಫ್ರೆಂಡ್ಸ್, ಅಲ್ಲಿ ಕಮ್ಮಿ ಬೆಲೆಯಲ್ಲಿ ಚೆನ್ನಾಗಿರೋ ಸೀರೆಸ್ ಇದೆ. ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ.
ಚೆನ್ನಾಗವ.
ಲಾಸ್ಟಿಗೆ ನಮ್ಮಮ್ಮ ಇವೆರಡು ಸೀರೆ ತಗೋ ಅಂತ ಹೇಳಿದ್ರು. ನೋಡಿ, ಇವೆರಡು ಸೀರೆ ನಾವು ಫೈನಲ್ ಮಾಡಿ ಇವೆರಡು ಸೀರೆನ ತಗೊಬಂದು. ನೋಡಿದ್ರಲ್ಲ ಆಂಟಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂತ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಕೊನೆಗೆ ನಾವು ಎರಡು ಸೀರೆನ ಫೈನಲ್ ಮಾಡ್ದೋ. ಮತ್ತೇನೋ ಇದೆ ಎಲ್ಲಿ ಬಿಡಕ್ಕ ಅಂತಂದರು ನಮ್ಮ ಆಂಟಿ. ಅತ್ತೆ ಅನ್ನೋದೇ ಬರುತ್ತೆ. ನೋಡಿ, ಇವೆರಡು ಸೀರೆ ಇದು ಮತ್ತು ಈ ಗ್ರೀನ್ ಕಲರು ಮತ್ತು
1380.
500 ಇದು ಅಕ್ಕ, ನಿಖಿಲ 500.
ನೋಡಿ ಅಣ್ಣ.
ನಿಖಿಲ 500 ಕೊಡಿ, ಒಂದೇ ನಿಮಿಷ ಅದು.
1500, 750 ರೂಪಾಯಿ ಎರಡು.
ನಾವು ಗೊತ್ತಲ್ಲ, ಟೌನಿಗೆ ಹೋದರೆ ಇಲ್ಲಿ ಮಸಾಲೆ, ಬೇಲ್ಪುರಿ, ಪಾನಿಪುರಿ ಮಿಸ್ಸೇ ಮಾಡಲ್ಲ. ಒಟ್ಟು ತಿನ್ನೋದೊಂದು ಬೇಲ್ಪುರಿ ನನಗೆ ಸಖತ್ ಇಷ್ಟ ಅಲ್ಲಿ. ಫ್ರೆಂಡ್ಸ್, ನಾವು ಸಮೃದ್ಧಿ ಸಿಲ್ಕಿಗೆ ಹೋಗಿ ಬಂದು ಹೂವು ಕಟ್ತಾಯಿದ್ದೀವಿ ಈಗ. ನಾನು ನಮ್ಮಮ್ಮ ಸಮೃದ್ಧಿ ಸಿಲ್ಕಿಗೆ ಹೋಗಿದ್ದು. ಅಲ್ಲಿ ನಾವೇನು ಸೀರೆ ಏನು ತಗೊಂಡ್ಲಿಲ್ಲ. ಅಲ್ಲಿ ನಮ್ಮ ಅತ್ತೆ ಬಾಗಣ ಕೊಡೋಕ್ಕೆ ಬರಾಕ ಹೋಗಿ ತಗೊಬರೋಣ. ಇವತ್ತು ನಮ್ಮ ಅತ್ತೆ ಕೆಲಸ, ನಮ್ಮ ಅತ್ತೆ ಅಲ್ಲ, ಆಂಟಿಗೆ ಕೆಲಸ ರಜಾ. ಪೃಥ್ವಿರಮ್ಮಂಗೆ ಮಂಗಳವಾರದ ತೋರಿ ಕೆಲಸ ರಜೆ ಇರುತ್ತೆ. ಅದಕ್ಕೇ ಬಾರಕ್ಕ ಹೋಗಿ ತಗೊಬರೋಣ, ಇಲ್ಲ ಇನ್ನು ಬಾ ಹೋಗಿ ತಗೊಂಬರೋಣ, ಇಲ್ಲ ಅವತ್ತು ರಜಾ ಕೊಡೋಲ್ಲ ಅಷ್ಟೇ ಅಂತ ಹೋಗಿ ನಾವು ಅದಕ್ಕೆ ಹೋಗಿದ್ದು. ನಾವು ಸುಮ್ಮನೆ ಹೋಗಿ ನೋಡ್ದಂಗೂ ಆಗುತ್ತೆ. ನಾವು ತಗೋಬೇಕು ಅಂದ್ಕೊಂಡಿದ್ದು, ಬಟ್ ನಮ್ಮ ಹತ್ರ ಕಾಸಿರಲಿಲ್ಲ.
ಅದಕ್ಕೇ ನಮ್ಮ ಅತ್ತೆ ತಗೊಂಡ್ರು. ಹೋಗಿ ಸುಮ್ಮನೆ ನೋಡ್ದಂಗು
ಕಾಸಿರ್ಲಿರೋದಲ್ಲ ಕಣಮ್ಮ, ಮೊನ್ನೆಲ್ಲ ಚಿಕ್ಕಪೇಟೆಗೆಲ್ಲ ಹೋಗಿ ತಗೊಂಡಿದ್ವಲ್ಲ, ಸುಮ್ಮನೆ ಏನಕ್ಕೆ ತಿರ್ಗಾ ಅವೇ ಇನ್ನೂ 2-3 ಅವೆ.
ಅದಕ್ಕೇನೆ.
ಮೊನ್ನೆಲ್ಲ ರೇಷ್ಮೆ ಸೀರೆ 4,500 ಕೊಟ್ಟು ತಗೊಂಡಿರೋದು. ಸುಮ್ಮನೆ ಏನಕ್ಕೆ ಅಷ್ಟು ಇರೋ ಸೀರೆನೇ ಉಟ್ಕೊಂಡ್ರೆ ಅವೇ ದಿವಸ ಒಂದೊಂದು ಉಟ್ಕೊಂಡ್ರು ಒಂದು 6 ತಿಂಗಳು ಉಟ್ಕೊಂಡ್ರು ಮುಗಿಯಲ್ಲ ಅಷ್ಟು ಸೀರೆ.
ಹಾಂ, ಅದಕ್ಕೇ ನಮ್ಮಮ್ಮ ಏನು ಬೇಡ, ನನಗೂ ಒಂದು ಕೊಡ್ಸಮ್ಮ ಅಂತಂದೆ. ಬೇಡ ಇರಬೇಕು ಅಂತ ಈಗ ಓಡೋಗೋ ಒಂದು ಲೆಹಂಗಾ ಕೂಡ ಹೊಲಕ್ಕೆ ಬಂದೆ. ನಿನ್ನೆನಾ ಮೊನ್ನೆ ಮೊನ್ನೆ ಹೂವು ತಗೊಂಡಿಲ್ಲ, ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ ಅಂತ ಹೂವು ತಗೊಂಡ್ಲಿಲ್ಲ. ಸಂಜೆ ಹೋಗಿ ಇದರಿಂದ ಚಿಕ್ಕಪೇಟೆಯಿಂದ ತಂದಿದ್ದೆ ಒಂದು ಸೀರೆ, ಯಾರೂ ತಗೊಂಡಿಲ್ಲ ಅಂತ ಹೋಗಿ ಒಂದು ಸೀರೆನ ಹೊಲಕ್ಕೆ ಬಂದಿದ್ದೀನಿ. ಗೌರಿ ಹಬ್ಬಕ್ಕೆ ಕೊಡ್ತಾರೆ, ತೋರಿಸ್ತೀನಿ ಇಕ್ಕೊಂಡಾಗ. ಚೆನ್ನಾಗೈತೆ ನೋಡು, ತೋರಿಸ್ತೀನಿ ನೋಡಿ. ಆಮೇಲೆ ಅಲ್ಲಿಗೆ ಸಮೃದ್ಧಿ ಸಿಲ್ಕಿಗೆ ಹೋದೋ, ಚೆನ್ನಾಗಿರೋ ಸೀರೆ ಕಣ್ಣಿಗೆ ನೋಡ್ರೆ ಅಯ್ಯೋ ತಗೊಬೇಕು ತಗೊಬೇಕು, ಅಮ್ಮ ಇದು ತಗೊಳಮ್ಮ, ಅಮ್ಮ ಇದು ತಗೊಳಮ್ಮ ಅಂದೇನೋ ಅಮ್ಮ. ಅಯ್ಯೋ ಬೇಡ ಕಣಮ್ಮ, ಏ ಕಾಸಿಲ್ಲ ಬೇಡ ಕಣಮ್ಮ, ಮೊನ್ನೆಲ್ಲ ತಂದಿಲ್ವಾ ಅಂತ ನಮ್ಮಮ್ಮ ಲೆಹಂಗಾಗಳು ಹಾಕಿದ್ರು. ಚೆನ್ನಾಗಿತ್ತು. 2000 ರೂಪಾಯಿ ಇಲ್ಲ ಅದರ ಮೋಸ್ಟ್ಲಿ ಅದು ಬ್ಲೌಸ್ ನಾವೇ ಸ್ಟಿಚ್ ಮಾಡಿಸ್ಬೇಕು ಅನಿಸುತ್ತೆ. ವೇಲು ಲೆಹಂಗಾ ಕಲರ್ಸ್ ಕಲರ್ಸ್ ಚೆನ್ನಾಗಿದ್ದು, ಸೀರೆಗಳು ಮಾತ್ರ ಚೆನ್ನಾಗಿದ್ದು. ಸ್ವಲ್ಪ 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 ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ನೋಡಿ. ಆಮೇಲೆ ಸಮೃದ್ಧಿ ಸಿಲ್ಕಲ್ಲಿ ಆಂಟಿ ಇರ್ತಾರಲ್ಲ, ವಿಡಿಯೋ ಮಾಡ್ತಾರಲ್ಲ,
ಶಾಂತಕುಮಾರಿ ಅವ್ರ ಹೆಸರು, ಶಾಂತಕುಮಾರಿ.
ಶಾಂತಕುಮಾರಿ ಆಂಟಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ? ಯಾವ ಊರಿಂದ ಬಂದಿರೋದು, ನಾನು ಫೋಟೋ ತಕ್ಕೊತಿದ್ದೆ ಅವ್ರದ್ದು. ಅಯ್ಯೋ ಬಾ ತಕ್ಕು ಬಾ ತಕ್ಕು ಅಂತಂದರು, ಬಟ್ ಅದು ನಾನು ತಕ್ಕೊಳಕ್ಕೆ ಹೋಗಲಿಲ್ಲ. ಇಷ್ಟು ಸಮೃದ್ಧಿ ಸಿಲ್ಕ ಶಾಪಿಂಗ್ ನಾವು ಮಾಡ್ಕೊಂಬರ್ಲಿಲ್ಲ, ನಮ್ಮ ಆಂಟಿ ಮಾಡ್ಕೊತು. ಎಷ್ಟು 3 ಸೀರೆ ತಗೊಂಡು ಚೆನ್ನಾಗಿತ್ತು ಸೀರೆಗಳು ಮಾತ್ರ. ಅಲ್ಲಿ ಎಷ್ಟು ಚೆನ್ನಾಗಿದ್ದು ಸೀರೆ ಅಂತಂದರೆ ಎಷ್ಟು ಒಂದು 300 ರೂಪಾಯಿ ಮೇಲಿಂದನೂ
250 ರೂಪಾಯಿಂದನೂ ಅವೇ.
250 ರೂಪಾಯಿಂದನೂ ಸೀರೆ ಎಷ್ಟು ಚೆನ್ನಾಗಿದ್ದೋ ಗೊತ್ತಾ, ಚೆನ್ನಾಗಿದ್ದೋ. ಟಾಪ್ಸ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದ. ಬಟ್ ಆದರೆ ನಮ್ಮಮ್ಮ ಬೇಡ ಅಂತ ಅದಕ್ಕೆ ವಾಪಸ್ ಬಂದೆ. ಇನ್ನೊಂದ್ಸಲಿ ಹೋಗ್ತೀವಿ. ಏನಕ್ಕೆ ಹೋಗೋಣಮ್ಮ? ಯುಗಾದಿ ಹಬ್ಬಕ್ಕೆ ಹೋಗ್ತೀವಿ. ಅವೇನಮ್ಮ ಯುಗಾದಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಕೊಡಿಸ್ತೀವಿ.
ಯಾವಾಗಾದ್ರೂ ಈಗ ನೋಡ್ದಂಗೆ ಆಗೈತಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋದು.
ಅವರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ.
ಹೆಂಗೆ ಗೊತ್ತಾ, ಇವಾಗ ಮೊನ್ನೆ ತಂದಿರವೆಲ್ಲ ಅವಲ್ಲಮ್ಮ, ಅವೇ ಎಷ್ಟೊಂದವೆ. ಆಮೇಲೆ ಬಾಗಣಕ್ಕೆಲ್ಲ ಕೊಡ್ತಾರೆ, ಅವೆರಡು ಸೀರೆ ಬರ್ತವೆ.
ನಿನಗೆ ಸೀರೆ ಬಂತು, ನನಗೆ
ಸುಮ್ಮನೆ ಏನಕ್ಕೆ ನಿನಗೂ ಕೊಡ್ಸಿಲ್ವಾ? ಮೊನ್ನೆಲ್ಲ ಎರಡು ಜೊತೆ ತಗೊಂಡಿದ್ಯಾ, ಮೊನ್ನೆ ಟಾಪ್ ತಗೊಂಡಿದ್ಯಾ, ಈಗ ಅಲ್ಲೇ ಲೆಹಂಗಾ ಹೊಲ್ ಹಾಕಿದ್ಯಾ. ಏನು ವರ್ಷಕ್ಕೆ 26 ಜೊತೆ
ಲೆಹಂಗಾ ಎಲ್ಲ ಮಂತ ಬಿಕ್ಕೊಂಡು ಓಡಾಡಕ್ಕಾಗ್ತದ?
ಮಂತವ್ ಇಕ್ಕಂಡ್ರೆ ಮನಿಕಂಡಾಗು ಇಕ್ಕ
ಹಾಂ ನೋಡಿ, ಇಂಥದ್ದೇ ನಮ್ಮ ಅಮ್ಮ ಹೇಳೋದು,
ಇಕ್ಕಂಡು ಮನಿಕ, ಇಕ್ಕಂಡು ಮನಿಕ ಲೆಹಂಗಾನ.
ಇಂಥವೇ ಹೇಳೋದು ನಮ್ಮಮ್ಮ. ಚೆನ್ನಾಗಿತ್ತು ಗೈ ಸೀರೆ ಮಾತ್ರ ಚೆನ್ನಾಗಿದ್ದು. ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ, ಅದೆಂಥ ಬ್ಲೂ ನಮ್ಮದು,
ಸ್ಕೈ ಬ್ಲೂ.
ಅಯ್ಯ ಅಲ್ಲ, ಅದೆಂಥದ ಬ್ಲೂ ಅಂತ ಹೇಳ್ತಾರೆ ಅದನ್ನು.
ನೋಡಿರ್ಬೋದು, ಅದು ಒಂದು ತಿಂಗಳು ಟ್ರೆಂಡ್ ಆಯಿತು ಬ್ಲೂ ಕಲರ್ ಸ್ಯಾರಿ. ಅದು ಎಂಥದ್ದು, ನೆವಿ ಬ್ಲೂನಾ? ಹಾಂ, ನೆವಿ ಬ್ಲೂ ಕಲರ್ ಸ್ಯಾರಿ. ನಂಗೆ ಅಮ್ಮ ಈ ಥರ ಕೊಡ್ಸಮ್ಮ ಅಂತ ನಮ್ಮಮ್ಮಂಗೆ ಹೇಳ್ದೆ. ನಮ್ಮಮ್ಮ ಬೇಡಪ್ಪ ಈಗ ಇನ್ನೊಂದ್ಸರಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಓಡ್ ಬಂದ್ಬಿಟ್ರು.
ಬರೀ ಸೀರೆ ತಗೊಂಡು ಕೂತ್ಕೊಂಡ್ ಕೂತ್ಕೊಂಡ್ರೆ ನಾಳೆಗೆಲ್ಲ ಚೀಟಿ ಕಟ್ಟಬೇಕು.
ನೋಡಿ, ನಮ್ಮವ್ವನ್ ಬರೀ ಚೀಟಿ ಕಟ್ಟು, ಅದು ಕಟ್ಟು, ಇದು ಕಟ್ಟು, ಇದೆ.
ಹ್ಞೂ, ಅವೆಲ್ಲ ಕಟ್ಟೋದಕ್ಕೆ ಮತ್ತೆ.
ಈ ಹೂವು ಕಟ್ಟೋದು ಯಾವಾಗ ತಪ್ಪುತ್ತೋ ನಮಗೆ. ಅಯ್ಯೋ, ಚೆನ್ನಾಗಿತ್ತು ಸೀರೆ ಮಾತ್ರ. ಅಲ್ಲಿ ಎಲ್ಲರೂ ಚೆನ್ನಾಗಿ ತೋರಿಸ್ತಿದ್ರು.
ಏ, ಅವ್ರು ಚೆನ್ನಾಗಿ ತೋರಿಸ್ಲಿಲ್ಲ ಕಣಮ್ಮ, ನಾವೇ ನೋಡ್ಕೊಂಡು ನೋಡ್ಕೊಂಡು ತಗೊಂಬಂದಿದ್ದು.
ಹಂಗೆ ತೋರಿಸ್ಲಿಲ್ಲ, ಅಲ್ಲೆಲ್ಲ ಎಷ್ಟೊಂದು ಹಾಕಿದ್ರು.
ಅವ್ರು ಹೆಂಗ್ ಗೊತ್ತಾ, ಹೆಂಗ್ ಗೊತ್ತಾ,
ಅದ್ರಾಗೆಲ್ಲ ನೋಡ್ಕೊಂಡು ನೋಡ್ಕೊಂಡು ಎತ್ಕೊಬಂದು ಇದೆಷ್ಟು ಇದೆಷ್ಟು ನಾವೇ ನೋಡೋದು, ನಾಲ್ಕು ಇದೆಷ್ಟು ಗಂಟೆ ಇದೆಷ್ಟು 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 ಅಂತ ನೋಡ್ಕೊಂಡು ತಗೊಬಂದು 3 ಸೀರೆ. ನಮ್ಮ ಅತ್ತೆ ಒಂದು ತಗೊಂತು, ಇನ್ನಿಬ್ರಿಗೆ ಯಾರಿಗೋ ನಮ್ಮ ಅಜ್ಜಿದಿರಿಗೆ, ನಮ್ಮ ಅತ್ತೆ, ನಮ್ಮ ಆಂಟಿ, ಅತ್ತೆ ಅನ್ನೋದೇ ಬರ್ತದೆ ಗೈಸ್, ನಂಗೆ ಆಂಟಿ ಆಗಬೇಕು, ಕೂಗೋದು ಅತ್ತೆನೇ, ಬಿಡೋದಲ್ಲ ಅದು ಆಂಟಿ ಅಂತ ಹೇಳ್ಬೇಕಲ್ವಾ. ನಮ್ಮ ಆಂಟಿ ಇಬ್ಬರಿಗೆ ಅವರ ಏನಾಗಬೇಕಮ್ಮ,
ಅವ್ರು ಯಾರಿಗೋ ಬಾಗಣ ಕೊಡಕ್ ತಗೊಂಡ್ರ ಅವ್ರನ್ನೆಲ್ಲ ಏನೋ ಕೇಳ್ತೀವಿ ಬಿಡಮ್ಮ.
ಹಾಂ ಬಿಡು, ಅವ್ರು ಯಾರಿಗೋ ಬಾಗ್ನ ಕೊಡಕ್ಕೆ ತಗೊಂಡ್ರು. ಹಾಂ, ಚೆನ್ನಾಗಿತ್ತು ಸೀರೆಗಳು ಮಾತ್ರ, ಎಷ್ಟು ಚೆನ್ನಾಗಿದ್ದ ಸೀರೆ. ನಮ್ಮ ಅಮ್ಮ ಕೊಡ್ಸಮ್ಮ ಅಂದರೆ ಕೊಡಿಸ್ತಿಲ್ಲ, ನಮ್ಮ ಅಮ್ಮನ ತಗೊಳ್ಳೇ ಇಲ್ಲ. ನಮ್ಮ ಅಮ್ಮ ತಗೊಂಡಿದ್ರೆ ನಾನು ಮಾತ್ರ ಬಿಡ್ತಿರ್ಲಿಲ್ಲ ಕೊಡ್ಸೋ ತಕ್ಕ ನಂಗೂ ಅಂದ. ನಮ್ಮ ಅಮ್ಮ ತಗೊಳ್ಳಿಲ್ಲ.
ನಾಳೆ ಬೆಳಗ್ಗೆ ಎದ್ರೆ 3200 ಚೀಟಿ ಕಟ್ಟಬೇಕು, 1200 ಸಂಘಕ್ಕೆ ಕಟ್ಟಬೇಕು. ಅವೆಲ್ಲ ಕಟ್ಟೋಣ ಕಟ್ಟೋ ಕಟ್ಟೋದು ಮೊನ್ನೆಲ್ಲ ಹಬ್ಬ ಮಾಡಿ ಇರೋ ಬರೋ ದುಡ್ಡೆಲ್ಲ ಖಾಲಿ ಆಗೈತೆ. ಒಂದು 15-20 ಸಾವಿರ ಆಗೈತೆ ಹಬ್ಬ ಮಾಡೋ ಅಷ್ಟೊತ್ತಿಗೆ. ನಿಮ್ಮ ಅಪ್ಪಂದು ನಂದು, ನಿಮ್ಮ ಅಪ್ಪಂದು ಒಂದು 10,000, ನಂದೊಂದು 10,000.
ಚೆನ್ನಾಗಿತ್ತು ಸೀರೆ. ಇಲ್ಲಿ ಸುತ್ತಮುತ್ತ ಯಾರು Tumkur, ಅಲ್ಲಿ ಶಿರಾದಿಂದ ಎಲ್ಲ ಬಂದಿದ್ರು. ಸೀರೆಗಳು ಅಷ್ಟು ಚೆನ್ನಾಗಿರ್ತವೆ.
ನಾವು ಇಲ್ಲಿಂದ ಇಲ್ಲಿಗೆ ಹೋಗಲ್ಲ.
ಏನು ಗೊತ್ತಾ, ಒಂದು ಅಂಗಡಿಗೆ ಹೋದರೆ ಒಂಚೂರು ಚೆನ್ನಾಗಿ ತೋರಿಸ್ಬೇಕು, ಚೆನ್ನಾಗಿ ಮಾತಾಡಿಸ್ಬೇಕು. ಅಯ್ಯೋ, ಇವ್ರು ಯಾರೋ ಬಂದವ್ರು ಬಿಡ್ರಿ, ತಗೊಂಡೋಗ್ತಾರೆ, ದುಡ್ಡು ಹಾಕೊಡ್ರಿ ಬಿಲ್ ಹಾಕೊಡ್ರಿ ಅನ್ನೋ ಹಂಗಬಾರ್ದು. ಚೆನ್ನಾಗಿ ತೋರಿಸ್ಬೇಕು, ಅವ್ರನ್ನ ಭಾವಿಸ್ಬೇಕು. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ. ಯೂಟ್ಯೂಬ್ ಮಾಡ್ತೀಯ ಪುಟ್ಟ ಅಂತೆಲ್ಲ ಕೇಳಿದ್ರು. ಆಂಟಿ ಅಂತೇಳಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ ನೀವು. ಅವರು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ, ನಮ್ಮ ಅಮ್ಮಂಗಿನ್ನ ಸೂಪರಾಗಿ ಅವರು. ನನ್ನ ಅಮ್ಮಂಗೆ ಏನಂತ ಹೇಳ್ತಿದ್ದೆ ಗೊತ್ತಾ, ಅಮ್ಮ ಅವರು ಮೂಗು ಚುಚ್ಚಿಲ್ವಲ್ಲಮ್ಮ, ನಮ್ಮ ಕ್ಯಾಸ್ಟೇ ಇರಬೇಕಲ್ವೇನಮ್ಮ ಅಂತಂದೆ. ಅದು ನಮ್ಮಮ್ಮ ಇಲ್ಲ ಅನಿಸುತ್ತೆ, ಒಬ್ಬೊಬ್ಬರು ಈಗ ಮೂಗು ಚುಚ್ಚಲ್ಲ ಅಂತ ಅಂದರು. ಅದೇನು ಕತೆನೋ ಏನೋ ಗೊತ್ತಿಲ್ಲ, ನಾನು ಕೇಳೋಕ್ಕೂ
ಈಗ ಅವ್ರು ಯಾವ ಕ್ಯಾಸ್ಟ್ ಆದ್ರೆ ನಮಗೇನು.
ಹೋಗಲಿಲ್ಲ ನಾನು. ಅವರು ಎಷ್ಟು ಚೆನ್ನಾಗವ್ರೆ ಗೊತ್ತಾ, ವೈಟುಗೆ ಇಲ್ಲಿಗೆ ಇಷ್ಟುದ್ದ ಕುಂಕುಮ ಇಕ್ಕೊಂಡು, ಸೀರೆ ಬ್ಲೌಸು ಎಷ್ಟು ಚೆನ್ನಾಗಿ ಹೊಲ್ಸ್ಕೊಂಡು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ರು ಗೊತ್ತಾ. ನಾವು ಹೋದಾಗ ಇರಲಿಲ್ಲ, ನಾವು ಕೇಳ್ದೋ ಮೇಡಮ್ ಇಲ್ವಾ ಆಂಟಿ ಇಲ್ವಾ ಅಂತ. ನಮ್ಮಮ್ಮ ಮೇಡಮ್ ಇಲ್ವಾ ಅಂತ ಕೇಳಿದ್ರು. ಅವರು ಬರ್ತಾರೆ ಅಂತಂದರು. ಇರಿ ಗೈಸ್ ಒಂದು ನಿಮಿಷ, ಹೂವು ತಗೊಂಬಂದು ಮಾತಾಡ್ತೀನಿ. ಹಾಂ ಗೈಸ್, ಈಗ ಹೂವು ತಗೊಂಡು ಬಂದೆ.
ಸಖತ್ತು ಚಳಿ ಆತೈತೆ, ಗಡಗಡ ನಡ್ದಂಗೆ. ಸಖತ್ತು ಮಳೆ ಗೈಸ್ ತುಮಕೂರಲ್ಲಿ. ಒಂದು 15 ದಿವಸ ಬಿಟ್ಟು ಬಿಡ್ದಳೆ ಮಳೆ ಹೋಯ್ತೈತೆ. ಸಖತ್ತು ಗಡಗಡ ನಡ್ದಂಗೆ ಆಗ್ತೈತಿ. ಅಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಸ್ಯಾರೀಸ್ ಇದನ್ನೇ ಹೇಳ್ತಿದ್ಯಾ ಅಂದ್ಕೊಬಿಡ್ರಿ, ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ನಾನು ಆಮೇಲೆ ಇನ್ನೊಂದು ಹೇಳ್ತೀನಿ. ತುಮಕೂರು ಸುತ್ತಮುತ್ತ ಅವರು ಶಿರದಿಂದ ಎಲ್ಲ ಬಂದಿದ್ರು, ಹೇಳ್ತಿದ್ದೆ ಮರ್ತೋಗ್ಬಿಟ್ಟೆ.
ಬೆಂಗಳೂರಿಂದ ಬಂದಿದ್ರು, ಶಿರಾದಿಂದ ಬಂದಿದ್ರು.
ಹಾಂ, ಅಲ್ಲೆಲ್ಲ ಅವ್ರು ಕೇಳ್ತಿದ್ರು ಅವರು ಯಾವ ಊರಿಂದ ಬಂದಿರೋದು, ನೀವು ಯಾವ ಊರಿಂದ, ನೀವು ಯಾವ ಊರಿಂದ ಅಂತೆಲ್ಲ ಕೇಳ್ತಿದ್ರು.
ನಾವ್ ಇಲ್ಲಿಂದ ಇಲ್ಲಿಗೆ ಹೋಗಲ್ಲ.
ಚೆನ್ನಾಗಿ ಬಾಯಿ ತುಂಬ ಮಾತಾಡ್ಸ್ತಾರೆ. ನೀವು ಹೋಗಿ ಸಮೃದ್ಧಿ ಸಿಲ್ಕ್ ಹೌಸ್ ಹೆಗ್ಗೆರೆ ಗೊತ್ತಿರ್ಬೋದು, ಕಲ್ಪತರು ನಾಡು ತುಮಕೂರು ಹೆಗ್ಗೆರೆ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗಿ.
ಕಲ್ಪತರ ನಾಡು.
ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಸೀರೆ ಮಾತ್ರ, ಬೊಂಬಾಟು. ಯಾಕಮ್ಮ?
ಅಲ್ಲ, ನೀನು ಹೇಳೋ ಚಂದ ನೋಡ್ರೆ ನಗೋ ಬರುತ್ತೆ.
ಆಯ್ತಾಯ್ತಾಯ್ತು, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಹೋಗಿ ಎಲ್ಲರೂ ಸೀರೆ ತಗೊಳ್ರಿ. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.
ಯಾರ ಸಬ್ಸ್ಕ್ರೈಬ್ ಮಾಡ್ದಲೆ ವಿಡಿಯೋ ನೋಡ್ತಾರೆ ಕಣಮ್ಮ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರು ನನ್ನ ವೀಡಿಯೋಸ್ ನೋಡೋಕೆ ಹೋಗ್ಬೇಡ್ರಿ. ಆಯಿತಾ? ಇಷ್ಟನ್ನ ಹೇಳ್ತಾ ಬಾಯ್.